Hi friends, welcome to Maruthi channel. ಒಂದು ಹೆಲ್ತಿ ರೆಸಿಪಿ, ತುಂಬ ಆರೋಗ್ಯಕರವಾದ ರೆಸಿಪಿ ಇದು ಮೆಂತ್ಯಕಾಳು. ಇದನ್ನು ಮೊಳಕೆ ಮಾಡೋದು ನೋಡೋಣ. ತುಂಬ ಸುಲಭವಾಗಿ ಸರಳವಾಗಿ ಮೊಳಕೆ ಕಟ್ಕೋಬೋದು. ಇಲ್ಲಿ ಯಾವುದೇ ಬಟ್ಟೆ ಉಪಯೋಗಿಸೋ ಅವಶ್ಯಕತೆ ಇಲ್ಲ. ಈ ಥರ ಡೈರೆಕ್ಟ್ ಸೇವನೆ ಮಾಡೋದ್ರಿಂದ ಅದರಲ್ಲಿರೋ ಎಲ್ಲ ಪೋಷಕಾಂಶಗಳು ನಮಗೆ ಸಿಗ್ತವೆ. ಇದು ತುಂಬ ಆರೋಗ್ಯಕರವಾದ ರೆಸಿಪಿ. ನಾನಿಲ್ಲಿ ಮೆಂತ್ಯಕಾಳು ಒಂದು ಕಪ್ ತಗೊಂಡು ಅದನ್ನು ಕ್ಲೀನ್ ಮಾಡಿ ಚೆನ್ನಾಗಿ 2-3 ಸಲ ತೊಳೆದು ಇಡೀ ರಾತ್ರಿ ಎಲ್ಲ ನೆನೆಸಿಟ್ಟಿರೋದು. ನೋಡಿ, ತುಂಬ ಚೆನ್ನಾಗಿ ನೆಂದಿದೆ. ಬೆಳಗ್ಗೆ ಅದು ಆ ನೀರೆಲ್ಲ ಚೆಲ್ಲಿ ಕ್ಲೀನ್ ಮಾಡಿ ಜರಡಿಗೆ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟು ಮೊಳಕೆ ಕಟ್ತಾ ಇರೋದು. ನೋಡಿ, ಎಷ್ಟೊಂದು ಚೆನ್ನಾಗಿ ಮೊಳಕೆ ಬಂದಿದ್ದಾವು. ನಾನು ಒಂದೇ ದಿನವೇ ಇಟ್ಟಿರೋದು, ತುಂಬ ಚೆನ್ನಾಗಿ ಬಂದಿದೆ ಮೊಳಕೆ. ಅದೇ ನಾವು ಬಟ್ಟೆಯಲ್ಲಾದರೆ ಕನಿಷ್ಠ 2 ದಿನ ಆದರೂ ಇಡಬೇಕು ಈ ಥರ ಮೊಳಕೆ ಬರಬೇಕು ಅಂದರೆ. ಆದರೂ ಸರಿಯಾಗಿ ಮೊಳಕೆ ಬರಲ್ಲ. ಇದರಲ್ಲಿ ನೋಡಿ ಎಷ್ಟೊಂದು ಚೆನ್ನಾಗಿ ಮೊಳಕೆ ಬಂದಿದೆಯೋ. ಗಾಳಿಗಿಡೋದ್ರಿಂದ ತುಂಬ ಸುಲಭವಾಗಿ ಮೊಳಕೆ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನಾನು ಜಲ್ಲಡಿ ತಿರುಗಿಸಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ಥರ ಮೊಳಕೆ ಬಂದಿದೆಯೋ ನೋಡಿ. ನಾನು ಒಂದೇ ದಿನವೇ ಇಟ್ಟಿರೋದು, ಚೆನ್ನಾಗಿ ಮೊಳಕೆ ಬಂದಿದೆ. ಇದನ್ನು ಹಿಂಗೆ ಡೈರೆಕ್ಟ್ ಸೇವನೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂಚೂರು ಕೂಡ ಕಹಿ ಇಲ್ಲ. ಯಾವುದೇ ಕಾಳುಗಳಾಗಲಿ ಈ ಥರ ಮಾಡೋದ್ರಿಂದ ತುಂಬ ಸುಲಭವಾಗಿ ಮೊಳಕೆ ಬರುತ್ತೆ. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊತೀನಿ. ಇದು ಇಷ್ಟ ಆದರೆ ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.